ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಹೇಗೆ ನಾವು ಶಿವಪುರಾಣದಲ್ಲಿ ನಾವು ಕೇಳ್ಕೊಂಡು ಬಂದಿದ್ದೀವಿ, ಹೇಗೆ ಒಬ್ಬ ಅಸುರ ಭಸ್ಮಾಸುರ ಏನು ಮಾಡ್ತಾನೆ, ಎಲ್ರಿಗೂ ತುಂಬ ಕಾಟ ಕೊಡ್ತಾ ಇರ್ತಾನೆ. ಮತ್ತೆ ಅವನು ಎಲ್ರಿಗೂ ತೊಂದರೆ ಕೊಡ್ತಾ ಇರ್ತಾನೆ. ಆಮೇಲೆ ಏನು ಮಾಡ್ತಾನೆ, ಹೋಗಿ ತಪಸ್ಸನ್ನು ಮಾಡಿ ಶಿವನ ಹತ್ರ ಅವನು ವರವನ್ನು ಕೇಳ್ತಾನೆ. ಏನಂದರೆ, ನಾನು ಯಾರ ತಲೆಯ ಮೇಲೆ ಕೈ ಇಡ್ತೀನೋ ಅವರು ಸುಟ್ಟು ಭಸ್ಮ ಆಗಬೇಕು ಅಂತ. ಅಂದಾಗ ಶಿವ ಭೋಲೆನಾಥ ಆಗಿರ್ತಾನಲ್ಲ, ಅವನೇನು ಮಾಡ್ತಾನೆ, ತಥಾಸ್ತು ಅಂತ ಹೇಳ್ತಾನೆ. ಆಮೇಲೆ ಅವನೇನು ಮಾಡ್ತಾನೆ, ಆ ಒಂದು ವರವನ್ನು ಶಿವನಿಂದ ಪಡೆದು ಶಿವನ ಮೇಲೇನೆ ಪ್ರಯೋಗ ಮಾಡ್ಲಿಕ್ಕೆ ಹೋಗ್ತಾನೆ. ಆಗ ಶಿವ ಏನು ಮಾಡ್ತಾನೆ, ವಿಷ್ಣು ಹತ್ರ ಹೋಗ್ತಾನೆ. ವಿಷ್ಣುವನ್ನ ಕೇಳ್ತಾನೆ, ನೋಡು ಅಂತ. ನೋಡು, ಅವನು ನನ್ನ ತಲೆ ಮೇಲೇನೆ ಕೈ ಇಟ್ಟು ಅವನು ಭಸ್ಮ ಮಾಡ್ಲಿಕ್ಕೆ ಬಂದಿದ್ದಾನೆ ಅಂತ. ಆಮೇಲೆ ಏನಾಗುತ್ತೆ, ವಿಷ್ಣು ಏನು ಮಾಡ್ತಾನೆ, ಒಂದು ಮೋಹಿನಿಯ ಅವತಾರವನ್ನು ತಗೊಂಡು ಅವನೇನು ಮಾಡ್ತಾನೆ, ಅವನೊಂದು ನಾಟ್ಯವನ್ನು ಮಾಡ್ತಾನೆ. ನಾಟ್ಯವನ್ನು ಮಾಡಿ ಮಾಡಿ ಆ ನಾಟ್ಯದಲ್ಲಿ ಒಂದು ಯಾವ ಒಂದು ಸ್ಟೆಪ್ ಬರುತ್ತೆ, ಆ ಒಂದು ಸ್ಟೆಪ್ ಏನಾಗುತ್ತೆ, ಅವನ ತಲೆ ಮೇಲೆ ಕೈ ಇಟ್ಕೊಳ್ಳೋ ತರಹ. ಅಂದರೆ ಭಸ್ಮಾಸುರ ಆ ಒಂದು ಮೋಹಿನಿಯ ರೂಪವನ್ನು ನೋಡಿ ಬೆರಗಾಗ್ಬಿಡ್ತಾನೆ. ಅರೇ, ಇವಳೆಷ್ಟು ಸುಂದರಿ, ನಾನು ಇವಳನ್ನ ಮದುವೆ ಮಾಡ್ಕೋಬೇಕು ಅಂತ. ಆಗ ಆದರೆ ಅವನೇನು ಹೇಳ್ತಾನೆ, ಯಾರು ಮೋಹಿನಿ ಆಗಿರೋರು ಏನು ಹೇಳ್ತಾರೆ, ವಿಷ್ಣು ನೀನು ನನ್ನ ಮದುವೆ ಮಾಡ್ಕೋಬೇಕಂದ್ರೆ ಒಂದು ಷರತ್ತು, ನೀನು ನಾನು ಮಾಡ್ದಂಗೆ ನಾಟ್ಯವನ್ನು ಮಾಡೋಕ್ಕಾಗತ್ತಾ ಅಂತ ಹೇಳ್ತಾನೆ. ಹಾಂ, ಅದೇನು ದೊಡ್ಡ ಮಾತಾ ಅಂತ ಹೇಳಿ ಏನು ಮಾಡ್ತಾನೆ, ಆ ಮೋಹಿನಿ ಹೇಗೆ ಡಾನ್ಸ್ ಮಾಡುತ್ತೋ ಹಾಗೆ ಮಾಡ್ತಾ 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 ಕೈ ಏನಾಗುತ್ತೆ, ತಲೆ ಮೇಲೆ ಅವನ ತಲೆ ಮೇಲೆ ಅವನಿಗೆ ಹೋಗ್ಬಿಡುತ್ತೆ. ಆಗ ಸ್ವಯಂ ಭಸ್ಮಾಸುರನೇ ತನ್ನನ್ನು ತಾನೇನೆ ಭಸ್ಮ ಮಾಡ್ಕೊಳ್ತಾನೆ. ಹಾಗೇನೆ ಇಲ್ಲೂ ಸಹ ಏನು ಪರಮಾತ್ಮನಿಂದ ವರವನ್ನು ಪಡ್ಕೊಂಡು ನಾವೇನು ಮಾಡ್ತೀವಿ, ಪರಮಾತ್ಮನ ಮೇಲೇ ಪ್ರಯೋಗ ಮಾಡಕ್ಕೆ ಹೋಗ್ತೀವಿ. ಹಾಗೆ ಬಾಬರವರು ಸಹ ನಾವು ನಮ್ಮ ಮಕ್ಕಳಿಗೆ ಹೇಳ್ತಾರೆ, ಅಂದಾಗ ಬಾಬಾ ಕೊಟ್ಟಿರುವಂತಹ ಮತವನ್ನು ಬಿಟ್ಟು ನಾವು ನಮ್ಮದೇ ಮತವನ್ನು ಪ್ರಾರಂಭ ಮಾಡ್ತೀವಿ. ಅಲ್ಲೇನಾಗತ್ತೆ, ಆ ಶ್ರೀಮತ ಹೋಗಿ ಅಲ್ಲಿ ಪರಮತ ಅಥವಾ ಮನ್ಮತ ಯಾವಾಗ ಪ್ರಾರಂಭ ಆಗುತ್ತೆ, ಆಗ ನಮ್ಮ ಒಂದು ಸತ್ಯನಾಶ ಆಗುತ್ತೆ. ಅದಕ್ಕೋಸ್ಕರ ಬಾಬರವರು ಪದೇ ಪದೇ ಹೇಳ್ತಾರೆ, ಮಕ್ಕಳೇ ತಂದೆಯ ಶ್ರೀಮತದ ಅನುಸಾರವಾಗಿ ನಡೀರಿ. ಇವತ್ತಿನ ಕಥೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.